Hello everyone, welcome back to my daily cooking vlogs. ಇದು ಶುಕ್ರವಾರದ ದಿನದ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಮ್ಮ ಮಾರ್ನಿಂಗ್ ವರ್ಕೌಟ್ನ ನಾವು ಮುಗಿಸ್ಕೊಂಡ್ವಿ. ಇವತ್ತು ಬೇರೆ ರೂಟ್ ಕಡೆ ಹೋಗಿದ್ವಿ. ಸ್ವಲ್ಪ ಲಾಂಗ್ ರೂಟ್ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಯಾವಾಗಲೂ ಒಂದೇ ಕಡೆ ಹೋಗೋದು ಇದ್ದೇ ಇರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ರೂಟ್ ಹೋಗೋಣ ಅಂತ ಸೈಕ್ಲಿಂಗ್ ಬೇರೆ ರೂಟ್ ಹೋಗಿ ಬಂದು, ಶುಕ್ರವಾರ ಆಗಿರೋದ್ರಿಂದ ಸ್ನಾನ ಎಲ್ಲ ಮಾಡಿಕೊಂಡು ಇಲ್ಲಿ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಚಪಾತಿ ಹಿಟ್ಟನ್ನು ಕಲಸಿ ಹೋಗಿದ್ದೆ ನಾನು, ಚಪಾತಿ ಮಾಡೋಣ ಇವತ್ತು ಅಂತ. ಹಿಂದಿನ ದಿನ ರಾತ್ರಿ ಮಾಡಿದಂಥ ಪನ್ನೀರ್ ಗ್ರೇವಿ ಸ್ವಲ್ಪ ಜಾಸ್ತಿನೇ ಮಿಕ್ಕೋಗಿತ್ತು. ಗ್ರೇವಿಗೆ ಚಪಾತಿ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬರೀ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು. ಇವತ್ತು ಪೂರ್ತಿ ಅಡುಗೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಏಕೆಂದರೆ ನನಗೆ ತುಂಬ ಶಾಪಿಂಗ್ ಇದೆ, ಹೊರಗಡೆ ಹೋಗಬೇಕು. ಸ್ವಲ್ಪ ಇರೋದ್ರಿಂದನೂ ಹೊರಗಡೆ ಬಿಸಿಲು ಜಾಸ್ತಿ ಅಲ್ವಾ, ಒಂದು ಅರ್ಧ ಗಂಟೆ ಹೋಗಿ ಬಂದ್ರೂ ತುಂಬ ಸುಸ್ತಾದಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಅಡುಗೆ ಇವತ್ತು ಮಾಡ್ತಾ ಇರೋದು ನಾನು. ಬೆಳಗಿನ ತಿಂಡಿಗೆ ನೋಡಿ ಚಪಾತಿ ಒತ್ತಿ ಒತ್ತಿ ರೆಡಿ ಮಾಡ್ಕೋತಾ ಇದ್ದೀನಿ. ಪ್ರದೀಪ್ ಹಾಗೆ ಹಿತೈಷ್ ಎಲ್ಲ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ. ಪನ್ನೀರ್ ಗ್ರೇವಿ ನೋಡಿ ಹಿಂದಿನ ದಿನ ಮಾಡಿದ್ದು ಇಷ್ಟೊಂದು ಮಿಕ್ಕೋಗಿತ್ತು. ಏನಕ್ಕೆ ಎಸೆಯೋದು, ಇದಕ್ಕೇ ಒಂದು ಸ್ವಲ್ಪ ಚಪಾತಿ ಹಿಟ್ಟನ್ನು ಕಲಿಸ್ಬಿಟ್ರೆ ಖಾಲಿ ಆಗಿಬಿಡುತ್ತೆ, ಬೆಳಗ್ಗೆಗೆ ಏನು ಗೊಜ್ಜು ಮಾಡೋ ಅವಶ್ಯಕತೆ ಇರೋದಿಲ್ಲ ಅಂತ ಅಂದ್ಬಿಟ್ಟು ನನ್ನ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಲ್ವಾ ಚಪಾತಿ ಹಾಗೆ ಪನ್ನೀರ್ ಗ್ರೇವಿ ಅಂತ ಮಾಡ್ತಾಯಿದ್ದೀನಿ ಇಲ್ಲಿ. ಆ್ಯಂಡ್ ನಮ್ಮನೆಯಲ್ಲಂತೂ ಪ್ರದೀಪ್ ಪಾಪ ನಿಜ ಹೇಳಬೇಕು, ಏನು ಕೊಟ್ಟರು ತಿಂತಾರೆ, ಅದು ಬೇಡ ಇದು ಬೇಡ ಅಂತೆಲ್ಲ ಅನ್ನಲ್ಲ. ಹಿಂದಿನ ದಿನ ರಾತ್ರಿದು ಸಾಂಬಾರು ಮಿಕ್ಕಿದ್ರೆ ಅನ್ನ ಸಾಂಬಾರು ತಿನ್ಕೊಂಡು ಹೋಗಿ ಅಂದ್ರೂ ಪಾಪ ತಿಂತಾರೆ. ಏಕೆಂದರೆ ಫುಡ್ ವೇಸ್ಟ್ ಮಾಡಬಾರ್ದು ಅನ್ನೋದು ಅವ್ರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಆ್ಯಂಡ್ ನನ್ನ ಮಗನಿಗೂ ಅಷ್ಟೇ, ಇವಾಗಲಿಂದನೇ ನಾನು ಕಲಿಸ್ತಾ ಇದ್ದೀನಿ ಅದನ್ನು. ಹಿಂದಿನ ದಿನ ಏನೇ ಮಿಕ್ಕಿದ್ರೂ ಅದನ್ನು ನೆಕ್ಸ್ಟ್ ಡೇಗೆ ಸ್ವಲ್ಪ ತಿನ್ನಬೇಕು, ವೇಸ್ಟ್ ಮಾಡಬಾರ್ದು ಅಂತ. ಸೊ ಅವನೂ ಸಹ ಏನು ಹಠ ಮಾಡಲ್ಲ. ನಮ್ಮ ಮನೆಯಲ್ಲಿ ಎಲ್ಲರೂ ನಾವು ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡೇ ತಿಂತೀವಿ. ಪನ್ನೀರ್ ಗ್ರೇವಿ ಸ್ವಲ್ಪ ಪನ್ನೀರು ಕ್ಯಾಪ್ಸಿಕಮ್ ಎಲ್ಲ ಖಾಲಿ ಆಗೋಗಿತ್ತು. ಪನ್ನೀರಂತೂ ಇತ್ತಿಲ್ಲ ಮನೆಯಲ್ಲಿ, ಕ್ಯಾಪ್ಸಿಕಮ್ ಮಾತ್ರ ಇನ್ನೊಂದು ಅರ್ಧ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ, ಎಕ್ಸ್ಟ್ರಾ ಸ್ವಲ್ಪ ಗ್ರೇವಿ ಜಾಸ್ತಿ ಆಗಲಿ ಅಂತ. ಹಾಗೆಯೇ ಎಲ್ಲರೂ ಕೂತ್ಕೊಂಡು ಇಲ್ಲಿ ತಿಂಡಿ ಮಾಡ್ತಾಯಿದ್ದೀವಿ. ಹಿತೈಷ್ ಇಲ್ಲಿ ಬರಲಿಲ್ಲ ಡೈನಿಂಗ್ ಹಾಲಿಗೆ, ನಾನು ಟಿವಿ ನೋಡ್ಕೊಂಡು ತಿಂತೀನಿ ಅಂತ ಅಂದ್ಬಿಟ್ಟು ಆ ಕಡೆ ಹೋದ. ತಿಂಡಿ ಎಲ್ಲ ಆದ ನಂತರ ನಾನು ಮತ್ತೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗಬೇಕಿತ್ತು ಸ್ವಲ್ಪ ಮಾರ್ಕೆಟ್ಗೆ ಎಲ್ಲ. ಸೊ ಏನೇನು ಬೇಕು ಅಂತ ಹೇಳಿ ನಾನಿಲ್ಲಿ ಬರ್ಕೋತಾ ಇದ್ದೀನಿ. Because ನಾನು ಈ ರೀತಿ ಬರ್ಕೊಂಡು ಒಂದು ಫೋಟೋನೋ ಅಥವಾ ಅದ್ರ ಚೀಟಿನೋ ತೊಗೊಂಡು ಹೋಗಲಿಲ್ಲ ಅಂದರೆ ಒಂದು ತಗೋತೀನಿ, ಒಂದು ತಗೊಳ್ಳಲ್ಲ, ಆ ರೀತಿ ಆಗುತ್ತೆ. ಸೊ ನಾನು ಯಾವಾಗ್ಲೂ ಅಷ್ಟೇ 5 ನಿಮಿಷ 10 ನಿಮಿಷ ಇನ್ನೇನು ಹೊರಡೋದಿದೆ ಅನ್ಬೇಕಾದ್ರೆ ಏನೇನು ಬೇಕು ಅಂತ ಕಂಪ್ಲೀಟಾಗಿ ಬರ್ಕೊಬಿಡ್ತೀನಿ ಈ ರೀತಿ. ಹೇಳಿದ್ನಲ್ಲ ಶನಿವಾರ ನಮ್ಮ ಮನೆಯಲ್ಲಿ ಸ್ವಲ್ಪ ಫಂಕ್ಷನ್ ಇದೆ ಅಂತ. ಸೊ ಆ ಫಂಕ್ಷನ್ಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು ಮಾರ್ಕೆಟ್ನಲ್ಲಿ. ಮಾರ್ಕೆಟ್ ಒಂದೇ ಒಂದು ಕಡೆ ಹೋಗ್ಬಿಟ್ರೆ ಎಲ್ಲ ಸಾಮಾನುವೇ ನಮಗೆ ಒಂದೇ ಇದರಲ್ಲಿ ಸಿಕ್ಬಿಡುತ್ತೆ, ತುಂಬ ಜಾಸ್ತಿ ಓಡಾಡೋ ಹಾಗಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಅಲ್ಲೇ ಹೋಗ್ಬಿಟ್ಟೆ ಮಾರ್ಕೆಟ್ಗೆ ಇವತ್ತು. ವೀಳ್ಯದೆಲೆ, ಹಣ್ಣು, ಹೂವು ಅದೆಲ್ಲ ಬೇಕಾಗಿತ್ತು. ಹೂವು ಮಾತ್ರ ಇವತ್ತು ತರಲಿಲ್ಲ, ಶುಕ್ರವಾರ ಶನಿವಾರಕ್ಕಲ್ವ ಬೇಕಾಗಿರೋದು. ಈ ಬೇಸಿಗೆಲಿ ಹೂನ ಮೊದಲೇ ತಂದಿಟ್ಕೊಬಿಟ್ರೆ ಫುಲ್ಲು ಬಾಡೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಆ ಫೋನ್ ನಂಬರೆಲ್ಲ ಕೊಟ್ಬಿಟ್ಟು ನೆಕ್ಸ್ಟ್ ಡೇಗೆ ಬೇಕು ಅಂತ ಹೇಳಿ ಬಂದೆ. ನಾನು ಯಾವಾಗಲೂ ಖಾಲಿ ಕೈ ಅಥವಾ ಕವರ್ ಬ್ಯಾಗ್ಸ್ನ ತೊಗೊಂಡು ಹೋಗೋದಕ್ಕಿಂತ ಈ ರೀತಿ ಶೋಲ್ಡರ್ ಬ್ಯಾಗ್ನ ತೊಗೊಂಡೋಗ್ಬಿಡ್ತೀನಿ. ಏಕೆಂದರೆ ನೋಡಿ ಎಷ್ಟು ಸಾಮಾನು ತುಂಬ್ಕೊಂಡು ಬರ್ಬೋದು ಒಟ್ಟಿಗೆ ಹೆಗ್ಲಿಗೆ ಹಾಕ್ಕೊಂಡು ಅಂತ. ನನಗಿದು ಆರಾಮ್ ಅಂತ ಅನಿಸುತ್ತೆ. ಒಬ್ಬಳೇ ಬೇರೆ ಹೋಗಿದ್ದೆ ಅಲ್ವಾ ಹಿತೈಷ್ನ ಕರ್ಕೊಂಡು, ಅವನಿಗೂ ಏನಾದರೂ ಹಿಡ್ಕೊ ಅಂದರೆ ಅವನು ಹಿಡ್ಕೊಳ್ಳಲ್ಲ, ತುಂಬ ಭಾರ ಭಾರ ಅಂತ ಹೇಳ್ತಾನೆ. ಹಾಗಾಗಿ ನಾನು ಈ ರೀತಿ ಬ್ಯಾಗ್ಸ್ ತೊಗೊಂಡು ಹೋಗ್ಬಿಡ್ತೀನಿ. ತುಂಬಾ ಕನ್ವೀನಿಯೆಂಟ್ ಅಂತ ಅನಿಸುತ್ತೆ, ಎಲ್ಲನೂ ಅದರೊಳಗೆ ಹಾಕ್ಕೊಂಡು ತುಂಬ್ಕೊಂಡು ಬಂದ್ಬಿಡ್ಬೋದು. ನಾನು ಮಾರ್ಕೆಟ್ಗೆ ಹೋಗಿದ್ದೆ ಅಲ್ವಾ, ಮಾರ್ಕೆಟಿಂದ ಬರೋ ಅಷ್ಟರಲ್ಲಿ ಪ್ರದೀಪ್ ಸಹ ಲಂಚ್ಗೆ ಅಂತ ಮನೆಗೆ ಬಂದಿದ್ದರು. ಬಿಸಿಲಲ್ಲಿ ಹೋಗಿ ಬಂದು ಮತ್ತೆ ನಾನು ಅನ್ನ ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ ಅಂತ ಫಸ್ಟೇ ರೈಸ್ ಮಾಡಿ ಹೋಗಿದ್ದೆ ನಾನು. ಬಂದ ತಕ್ಷಣ ಒಂದು ಒಗ್ಗರಣೆ ಹಾಕ್ಕೊಂಡು ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಕ್ಯಾಪ್ಸಿಕಮ್ ಇತ್ತು ಮನೆಯಲ್ಲಿ ಸ್ವಲ್ಪ ಜಾಸ್ತಿ, ಒಂದೇ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಲ್ಲಿ ನಾನು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹೋಗೋದಕ್ಕಿಂತ ಮುಂಚೆನೂ ನನಗೆ ಸ್ವಲ್ಪ ಅಡುಗೆ ಎಲ್ಲ ಪ್ರಿಪೇರ್ ಮಾಡಲಿಕ್ಕೆ ಆಗಲೇ ಇಲ್ಲ. ಸಾಂಬಾರು ಪ್ರಿಪೇರ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಟೈಮ್ ಸಹ ಆಗಲಿಲ್ಲ. ಬಂದೂ ಪ್ರಿಪೇರ್ ಮಾಡೋಕ್ಕಾಗಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ನಮಗೆ ಅಂತ ಅಂದು ಇಲ್ಲಿ ಅನ್ನನೇ ಫಸ್ಟ್ ಪ್ರಿಪೇರ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದೆ. ಅನ್ನ ಏನು ಒಂದು 5 ನಿಮಿಷದಲ್ಲಿ ಕುಕ್ಕರ್ ವಿಸಿಲ್ ಕೂಗ್ಬಿಡುತ್ತೆ, ಅನ್ನಕ್ಕೇನು ಜಾಸ್ತಿ ಟೈಮ್ ಬೇಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ಅನ್ನಕ್ಕೆ ಫಸ್ಟು ನಾನು ಕಡಲೆ ಬೀಜ ಎಲ್ಲ ಹುರಿದಿರೋದು ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿದ್ದೀನಿ. ಈ ಕಡೆ ಚಿತ್ರಾನ್ನದ ಒಗ್ಗರಣೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಇದನ್ನು ಸಹ 5-5 ನಿಮಿಷದಲ್ಲಿ ಚಿತ್ರಾನ್ನ ರೆಡಿ ಆಗಿಬಿಡುತ್ತೆ. ರೆಡಿ ಆಗ್ತಾ ಇದ್ದ ಹಾಗೆಯೇ ಹಿತೈಷ್ಗೆ ಫಸ್ಟು ಊಟ ಹಾಕೊಟ್ಟೆ. ಏಕೆಂದರೆ 3:30 ಹಾಗೆ ಮತ್ತೆ ನಾನು ಸ್ವಿಮ್ಮಿಂಗ್ ಕ್ಲಾಸ್ಗೆ ಇವನ್ನ ಕರ್ಕೊಂಡು ಹೋಗಬೇಕಾಗಿತ್ತು. ಫಸ್ಟ್ ಊಟ ಮಾಡ್ಕೊಬಿಡು ಅಂತ ಅವನಿಗೆ ಕೊಟ್ಟು ನಾನಿಲ್ಲಿ ಸ್ವಲ್ಪ ಎಡಿಟಿಂಗ್ ವರ್ಕ್ ಅದಕ್ಕೆ ಸ್ವಲ್ಪ ಕೂತ್ಕೊಂಡೆ ನಾನು. ಆದರೆ ಪ್ರದೀಪ್ ಇವತ್ತೇನು ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗೋದು ಬೇಡ ಬಿಡು, ಮತ್ತೆ ಸುಸ್ತಾಗುತ್ತೆ ನಿನಗೆ, ಮತ್ತೆ ಸಂಜೆ ಬಂದು ಅಷ್ಟೊಂದು ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬೇಡ ಅಂದ್ಬಿಟ್ಟು ಚಕ್ಕರ್ ಹಾಕ್ಸಿದ್ರು. ಅವನು ಪ್ರದೀಪ್ ಬೇಡ ಅನ್ನೋದೇ ಕಾಯ್ತಾ ಇದ್ದ. ಅವನು ಸಹ ಬೇಡ ಮಮ್ಮಿ ಬೇಡ ಮಮ್ಮಿ ಅಂತ ಅಂದ್ಬಿಟ್ಟು ಸುಮ್ಮನಾದ. ನನಗೂ ಬಿಸಿಲಲ್ಲೆಲ್ಲ ಓಡಾಡಿ ಸುಸ್ತಾಗಿತ್ತಲ್ವ, ಸರಿ ಬಿಡು ಆಯಿತು ಇವತ್ತೊಂದು ದಿವಸ ರೆಸ್ಟ್ ಮಾಡು, ನಾಳೆ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಏನಕ್ಕೆ ಕಳಿಸ್ಲಿಲ್ಲ ಅನ್ನೋದಾದರೆ ಒಂದು 3:30 4 ಗಂಟೆ ಹಾಗೆ ನಮ್ಮ ಚಿಕ್ಕಮ್ಮ ಸಹ ಊರಿಂದ ಬರೋರಾಗಿದ್ದರು. ನಾನು ಅಲ್ಲಿ ಕೂತ್ಕೊಂಡಿದ್ರೆ ಮತ್ತೆ ಇವ್ರನ್ನ ಕರ್ಕೊಂಡು ಬರಲಿಕ್ಕೆ ನಾನು ಮತ್ತೆ ಎರಡೆರಡು ಸಲ ಓಡಾಡಬೇಕಾಗತ್ತೆ. ಹಾಗಾಗಿ ಸ್ವಿಮ್ಮಿಂಗ್ ಕ್ಲಾಸ್ನ ಕ್ಯಾನ್ಸಲ್ ಮಾಡಿಸ್ದೆ ಇವತ್ತು. ಸಂಜೆ ಹಾಗೇ ನನ್ನ ಮೈದ್ನವರು ಊರಿಂದ ಏನೇನು ಪೂಜೆಗೆ ಏನೇನು ಸಾಮಾನು ಬೇಕೋ ಅದನ್ನು ತೊಗೊಂಡು ಬಂದಿದ್ದರು. ಊರಲ್ಲೇ ಬಾಳೆ ತೋಟ ಇರೋದ್ರಿಂದ ಬಾಳೆಹಣ್ಣಿನ ಗೊನೆಗಳು ಎಲ್ಲ ತಂದಿದ್ದರು. ಅದು ನನಗೆ ನೆನಪೇ ಇರಲಿಲ್ಲ. ಪ್ರದೀಪ್ ಹಣ್ಣೆಲ್ಲ ತೊಗೊಂಡು ಬಂದ್ಬಿಡು ನೀನು ಅಂತ ಅಂದಿದ್ರ. ನಾನು ಸಹ ಮಾರ್ಕೆಟಲ್ಲಿ ಚೆನ್ನಾಗಿ ಹೋಗಿ ಹಣ್ಣಿನ ಜೊತೆ ಬಾಳೆಹಣ್ಣುವೆ 3ರಿಂದ 3.5 kg ತಂದು ಪ್ರದೀಪ್ ಹತ್ರ ಬೈಸ್ಕೊಂಡೆ, ಮನೆಯಲ್ಲೇ ತೋಟ ಇತ್ಕೊಂಡು ದುಡ್ಡು ಕೊಟ್ಟು ತೊಗೊಬಂದಿದ್ಯಲ್ಲ ನೀನು ಬಾಳೆಹಣ್ಣನ್ನು ಅಂತ.
ಶನಿವಾರದ ಪೂಜೆಗೆ ಆಂಟಿ ನನಗೆ ಇಲ್ಲಿ ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಪೂಜೆ ಆಗಿರೋದ್ರಿಂದ ಸ್ವಲ್ಪ ಈ ಕಡೆ ಪೂಜೆಗೆಲ್ಲ ಏನೇನು ಸಾಮಾನು ಬೇಕು ಮನೆಯೆಲ್ಲ ಕ್ಲೀನ್ ಮಾಡಿ ಸಾರಿಸಿ ಹಿಂದಿನ ದಿನವೇ ರಾತ್ರಿ ಎಲ್ಲ ಈ ಕಡೆ ಜೋಡಿಸಿ ಇಟ್ಬಿಟ್ಟಿದ್ದೀವಿ. ಸೋಫಾಗಳೆಲ್ಲ ಈ ಕಡೆ ತಳ್ಳಿಬಿಟ್ಟು. ಲಾಸ್ಟ್ ಇಯರ್ ಈ ಪೂಜೆಗೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ, ನಮ್ಮಮ್ಮ, ದೊಡ್ಡಮ್ಮನ ಸೊಸೆದಿರು ಎಲ್ಲರೂ ಬಂದಿದ್ದರು. ತುಂಬಾ ಜನ ಸೇರಿದ್ರು ಹಿಂದಿನ ದಿನ. ಇವತ್ತು ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಈ ವರ್ಷ, ಸೊ ಯಾರೂ ಬರೋಕ್ಕಾಗಲಿಲ್ಲ. ಚಿಕ್ಕಮ್ಮ ಮಾತ್ರ ಊರಿಂದ ಬಂದರು. ನಾನು ನಿನಗೊಬ್ಳಿಗೆ ಮಾಡೋಕ್ಕಾಗಲ್ಲ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಯಾರಾದರೂ ಒಬ್ಬರು ಈ ಥರ ಹೆಲ್ಪ್ ಮಾಡೋರಿದ್ರೆ ನಮಗೂ ಸಹ ಹಬ್ಬ ಹರಿದಿನ ಅಥವಾ ಈ ಫಂಕ್ಷನ್ಗಳಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅಲ್ವಾ. ಮನೆ ಕೆಲಸ ಎಲ್ಲ ಮುಗಿಸಿ ರಾತ್ರಿ ಡಿನ್ನರ್ಗೆ ನಾನು ವಾಂಗಿಬಾತ್ನ ಮಾಡಿದ್ದೆ. ವಾಂಗಿಬಾತಲ್ಲಿ ಹಿತೈಷ್ಗೆ, ಆಂಟಿಗೆ ನಾವು ಎಲ್ಲನೂ ತಿನ್ಕೊಂಡು ಇನ್ನು ಮತ್ತೆ ಹೊರಗಡೆ ಸ್ವಲ್ಪ ನೀರೆಲ್ಲ ಹಾಕಿ ಗುಡಿಸ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿನೇ ಹಾಕ್ಬಿಟ್ರೆ ಚೆನ್ನಾಗಿ ಬೆಳಗ್ಗೆಗೆ ಆಗುತ್ತೆ. ಬೆಳಗ್ಗೆ ಪೂಜೆ ಅದು ಇದು ಅಂತೆಲ್ಲ ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ, ಮತ್ತೆ ಇಷ್ಟೆಲ್ಲ ಬಂದು ಹೊರಗಡೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ನಂಗೆ ರಂಗೋಲಿ ಅಷ್ಟಾಗಿ ನೀಟಾಗಿ ಬಿಡೋಕ್ಕೆ ಬರಲ್ಲ, ಹಾಗಾಗಿ ಅಲ್ಲಿ ನಮ್ಮ ಪಕ್ಕದ ಮನೆಯವ್ರನ್ನ ಒಬ್ರನ್ನ ಕರೆದಿದ್ದೆ ರಂಗೋಲಿ ಬಿಟ್ಕೊಡಿ ಅಂತ. ಅವ್ರು ಮಾತ್ರ ತುಂಬ ಚೆನ್ನಾಗಿ ರಂಗೋಲಿ ಬಿಟ್ಕೊಟ್ರು. ಅವರು ಮಮತಾ ಅಂತ, ನಮ್ಮ ಮನೆ ಹತ್ರನೇ ಇರೋದು. ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಈ ರೀತಿ ಅಕ್ಕಪಕ್ಕದವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡೋದು ಆ ರೀತಿ ಎಲ್ಲ ಇದ್ದರೆ. ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ಮಲಗೋ ಅಷ್ಟರಲ್ಲಿ 11 ಗಂಟೆ ಆಗಿತ್ತು. ಈ ಕಡೆ ಇಲ್ಲೂ ಎಲ್ಲ ಸ್ವಲ್ಪ ಡೆಕೋರೇಟ್ ಮಾಡಿ ಇಟ್ಟಿದ್ದೀನಿ. ಏನಕ್ಕೆ ಇಷ್ಟೆಲ್ಲ ರೆಡಿ ಮಾಡ್ತಾ ಇರೋದು ಅಂತ ನಿಮಗೂ ಸಹ ಕನ್ಫ್ಯೂಷನ್ ಆಗಿರ್ಬೋದು. ಶನಿವಾರ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದೀವಿ, ಹಾಗಾಗಿ ಇಷ್ಟೆಲ್ಲ ತಯಾರಿನ ನಾನು ಮಾಡ್ಕೋತಾ ಇದ್ದೀನಿ. ಇಲ್ಲಿಗೆ ನಾನು ಶುಕ್ರವಾರದ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಶನಿವಾರ ನಮ್ಮ ಮನೆಯಲ್ಲಿ ಬೆಳಗ್ಗೆಯಿಂದನೇ ಯಾವ ರೀತಿ ಪ್ರಿಪ್ರೇಷನ್ ಎಲ್ಲ ಆಯಿತು ಸತ್ಯನಾರಾಯಣ ಸ್ವಾಮಿ ಪೂಜೆದು ಅಂತ ನೆಕ್ಸ್ಟ್ ಡೇಗೆ ವ್ಲಾಗ್ ಹಾಕ್ತೀನಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you.